ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೆಲ್ಲರೂ ಹೆಂಗಿದ್ದೀರಿ? ನಾವಂತ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ದಿನ ವ್ಲಾಗ್ ಚಾಲು ಮಾಡಿ ನಿನ್ನ ಆಗ್ತದೆ ನೋಡಮು. ನಿಮಗೂ ಈ ವಿಡಿಯೋ ಇಷ್ಟ ಆಗ್ತದೆ, ದಯವಿಟ್ಟು ಕೊನೆವರೆಗೂ ನೋಡ್ರಿ. ಯಾರೆಲ್ಲ ಕನ್ನಡ ಶಾಲೆಗೆ ಹೋಗುವಾಗ ಈ ರೀತಿಯಾಗಿ ಸಾಲ್ಕಾಗಿ ಕುತ್ಕೊಂಡು ಶೇಂಗಾ ಚಟ್ನಿ, ಗುರೆಳ್ಳು ಚಟ್ನಿ ಮತ್ತು ಅಗಸಿ ಚಟ್ನಿ ತೊಗೊಂಡೋಗಿ ಅನ್ನದ ಜೊತೆ ಹಾಕೊಂಡು ತಿಂದಿರಿ, ಅವ್ರು ಕಮೆಂಟ್ ಮಾಡಿರಿ. ನಾವು 5ನೇ ಕ್ಲಾಸ್ ಇರುವಾಗ ತತ್ತಿ ಮತ್ತು ಬಾಳೆಹಣ್ಣು ಕೊಡ್ತಾರೆ, ಯಾರ್ಯಾರು ತಿಂತೀರಿ ಕೈ ಎತ್ತಿರಿ ಅಂತ ಹೇಳಿದಾಗ ಎಲ್ಲರೂ ಕೈ ಎತ್ತಿದ್ದೆವು. ಅವಾಗ ಹೇಳಿದ್ದು ಈಗ ಈಗಿನ ಮಕ್ಕಳು ಅಂದ್ರೆ ನಮ್ಮ ಹೊಟ್ಟೆಯಾಗ ಹುಟ್ಟಿದ ಮಕ್ಕಳಿಗೆ ಬರ್ಲಕತ್ತಾವ ನೋಡ್ರಿ. ನನ್ನ ಮಗಳು ಈಗ 2ನೇ ಕ್ಲಾಸ್ ಅಳ, ಅವಳಿಗೆ ಬತ್ತು ನೋಡ್ರಿ ಆ ಸ್ಕೀಮ್ ಎಲ್ಲ ಅವಾಗಿಂದು. ಮೊಟ್ಟೆ ಹಾಕ್ಯಾರ ಹುಡುಗರಿಗೆ, ತಿನ್ನೋರಿಗೆ, ತಿನ್ಲಾರ್ದವ್ರಿಗೆಲ್ಲ ಶೇಂಗಾ ಚಿಕ್ಕಿ ಕೊಟ್ಟಾರ ಮತ್ತು ಬಾಳೆಹಣ್ಣು ಕೊಡ್ತಾರತ್ತ. ಯಾರಿಗೆಲ್ಲ ಇದು ನೆನಪದ, ಯಾರೆಲ್ಲ ಶಾಲೆನ ಮಿಸ್ ಮಾಡ್ಕೋತೀರಿ ಅವರು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಎಷ್ಟು ಚಂದ ಸಾಲು ಕೈ ಕೂತು ಊಟ ಮಾಡ್ಲಿಕತ್ತಾರ. ಅನ್ನ ಸಾರ ಮತ್ತು ಮೊಟ್ಟೆ, ಶೇಂಗಾ ಚಿಕ್ಕಿ, ಬಾಳೆಹಣ್ಣು ಈ ರೀತಿ ಕೊಟ್ರ. ನಾವೊಂದು ಬ್ಯಾಗ್ ಆರ್ಡರ್ ಮಾಡಿದ್ದೆ ರೀ ನಮ್ಮ ಅಭಿಗೆ. ಅವ್ರು ಅಕ್ಕದರಿಗೆ ಶಾಲೆಗೆ ಹೋಗೋ ಬ್ಯಾಗೆಲ್ಲ ತೊಗೊಂಡು ಕುಂದ್ರಲಾತನ, ಅವ್ರ ಬ್ಯಾಗೆಲ್ಲ ಮುಟ್ಟಿಸ್ಕೊಡಂಗಿಲ್ಲ, ಇವ ಬಿಡಲ್ಲ ಅಂತೇಳಿ. ಆದ್ರೆ ಅವಂದು ಬ್ಯಾಗ್ ಅಷ್ಟೇನು ಚಲೋ ಇಲ್ಲ ಅಂತ ಅನಿಸ್ಲಿಕತ್ತದ ನನಗೆ. ನೋಡ್ಲಿಕ್ಕೆ ಮೊದ್ಲು ಮೀಶೋದಾಗ ಆರ್ಡ್ರ್ ಮಾಡಿದಾಗ ಮೊದ್ಲು ನೋಡುವಾಗ ಚಂದ ಅನ್ನಿಸ್ತು, ಅದ್ರ ಕ್ವಾಲಿಟಿ ಏನು ಅಷ್ಟು ಚಲೋ ಇಲ್ಲ. 110, 120 ರೂಪಾಯಿ ನಿಂಗೆ ಇಷ್ಟು ಆನ್ಲೈನ್ ಪೇ ಮಾಡೀನಿ, ಆನ್ಲೈನ್ ಮುಖಾಂತರ. ಬಂದದ್ದು ಒಂದು ವಾರ ಆದ ಬಳಿಕ ಅದು ಬ್ಯಾಗ್ ಜೊತೆ ಅವನಿಗೊಂದು ನೀರಿನ ಬಾಟ್ಲು ಕೊಟ್ಟಾರ ನೋಡಿರಿ. ಹಾಗೆ ನನಗೆ ಹ್ಯಾಂಡ್ ಬ್ಯಾಗ್ ಬೇಕಾಗಿತ್ತು ರೀ, ಹ್ಯಾಂಡ್ ಬ್ಯಾಗ್ನು ಆರ್ಡ್ರ್ ಮಾಡಿದ್ದೆ. ಸಣ್ಣದಾದ್ರಿ, ಸೈಜ ಚಿಕ್ಕದದ, ಯಾವುದೇ ರಿಜಿಸ್ಟ್ರ್ ಇದು ಏನೋ ತೊಗೊಂಡು ಹೋಗೋಕೆ ನಡೆಯಂಗಿಲ್ಲ, ಸುಮ್ಮನೆ ಶೋಕಿಗೆ ಹಾಕೊಂಡಂಗೆ ನೋಡ್ರಿ ಇದೊಂದು ಬ್ಯಾಗ್. ನಾವೊಂದು ಅಂದ್ಕೊಂಡಿದ್ದೆ, ತಾವೊಂದು ಆಯ್ತದು. ನಾನು ಸರಿಯಾಗಿ ನೋಡಬೇಕಾಗಿತ್ತು ಅನಿಸ್ತದ, ನೋಡಲಿಲ್ಲ. ಆದ್ರೆ ಅದಕ್ಕೆ ಹೆಗ್ಲಿಗೆ ಹಾಕ್ಕೊಳ್ಳೋದು ಅದೇನು ಕಶಿ ಅಂತಾರಲ್ಲ, ಅದು ಒಂದಿಷ್ಟು ದೊಡ್ಡದದ ನೋಡಿರಿ. ಅದು ಬಿಟ್ರೆ ಏನಿಲ್ಲ, ಸೈಜಿಗೆ ಭಾಳ ಸಣ್ಣದು ಅನಿಸ್ತದ ನನಗೆ. ಎರಡು ಅದಾವು ಜಿಪ್, ಎರಡು ಅದಾವು, ಎರಡು ಭಾಗ ಮಾಡ್ಯಾರ. ನಮ್ಮ ಅಭಿ ಎಲ್ಲಿ ವಿಡಿಯೋನೇ ಮಾಡಿಸ್ಕೊಡಲ್ಲಾಗನ್ರಿ, ಅದು ವಿಡಿಯೋ ಆನ್ ಅದಲ್ಲ, ಬಂದು ಬಂದು ಎಲ್ಲ ಹಾಳು ಮಾಡ್ಲಕತ್ತಾನ, ಮೊಬೈಲ್ ತೊಗೊಳಕ್ಕೆ ಹೊಂಟಾನವ. ಬ್ಯಾಡ ಅಂದರೂ ಕೇಳವಲ್ಲ. ಅವ್ನ ಬ್ಯಾಗ್, ಅವ್ನ ನೀರಿನ ಬಾಟ್ಲ್ ಅವ್ನಿಗೆ ಕೊಟ್ರು ಅವ್ನಿಗೆ ಸಮಾಧಾನ ಇಲ್ಲ, ನಾ ಏನು ಮಾಡ್ಲಿಕತ್ತೀನಿ ಅನ್ನೋದು ಒಂದು ಕುತೂಹಲ ಅವನಿಗೆ, ಕಸ್ಕೋಬೇಕಂತೇಳಿ. ಬ್ಯಾಗ ಎರಡು ಆರ್ಡ್ರ್ ಮಾಡೀನಿ ರೀ, ಎರಡೂ ಆಲ್ಮೋಸ್ಟ್ ಬ್ಲ್ಯಾಕ್ ಕಲರೇ ಅದಾವು. ಎರಡು ಬ್ಲ್ಯಾಕ್ ಕಲರೇ ಆರ್ಡ್ರ್ ಮಾಡೀನಿ, ಕಲರ್ ಚೇಂಜ್ ಮಾಡಲಿಲ್ಲ ನಾನು, ಬ್ಲ್ಯಾಕ್ ಕಲರೇ ಇರಲಿ ಅಂತ ಹೇಳಿ. ಆದ್ರೆ ಕ್ವಾಲಿಟಿ ಚಲೋ ಅದ್ರಿ, ದುಡ್ಡು ಕೊಟ್ಟಿದ್ದಕ್ಕೂ ಪರವಾಗಿಲ್ಲ. ಸಣ್ಣದದ ಅದು ಸೈಜ ಬ್ಯಾಗಿಂದು, ಆದ್ರೆ ನಡೀತದ. ಕ್ವಾಲಿಟಿ ಮಾತ್ರ ಚಲೋ ಅದ. ಇನ್ನೊಂದು ಇದು ದೊಡ್ಡದದ ನೋಡ್ರಿ ಒಂಚೂರು, ಇದು ಅದಕ್ಕಿಂತ ದೊಡ್ಡದದ. ಕ್ವಾಲಿಟಿ ಮಾತ್ರ ಬೆಸ್ಟ್ ಅದ ರೀ, ಸುಮ್ಮನೆ ಸುಳ್ಳು ಹೇಳೋದು ಯಾಕೆ, ಚಲೋ ಅದ. ಕಲರ್ ಒಳಗೆ ಮತ್ತು ಬೇರೆ ಬೇರೆ ಕಲರ್ ಇದ್ದು, ನಾನೇ ಬ್ಲ್ಯಾಕ್ ಕಲರ್ ಚಂದ ಅನ್ನಿಸ್ತು, ಹಾಗಾಗಿ ಬ್ಲ್ಯಾಕ್ ಕಲರೇ ಆರ್ಡ್ರ್ ಮಾಡೀನಿ. ಕೈಯಾಗ ಹಿಡ್ಕೊಳಕ್ಕೂ ಬರ್ತದ, ಆಮೇಲೆ ಹೆಗ್ಲಿಗೆ ಹಾಕ್ಕೊಳಕ್ಕೂ ಬರ್ತದ. ಆದ್ರೆ ಒಂದೇ ಅದ ಅದ್ರಾಗ ಇದು ಜಿಪ್, ಇನ್ನೊಂದಿಲ್ಲ. ಹಿಂಗೆ ಎರಡು ಮೂರು ಥರ ಇರ್ತಾವಲ್ಲ, ಆ ಥರ ಇಲ್ಲ, ಹಿಂದೆ ಮುಂದೆ ಏನೂ ಇಲ್ಲ, ಬರೀ ಒಂದೇ ಅದ. ಚಂದ ಅದ, ಆದರೂ ಕ್ವಾಲಿಟಿನೂ ಚಲೋ ಅದ. ಆನ್ಲೈನ್ ಪೇಮೆಂಟ್ ಮಾಡೀನಿ, ಎಷ್ಟು ಮಾಡೀನಿ ಅಂತ ನೆನಪಿಲ್ಲ. ಆದ್ರೆ ಆನ್ಲೈನ್ ಮಾಡೋದ್ರಿಂದ ಒಂದು ಸ್ವಲ್ಪ ಡಿಸ್ಕೌಂಟ್ ಇರ್ತದೆ ಕ್ಯಾಶ್ ಆನ್ ಡೆಲಿವರಿಗಿಂತ.
ಪಪ್ಪಾಯಿ ಹಣ್ಣು ತಿಂತಾರತ್ ನೋಡ್ರಿ. 2 ದಿನ ಆಯ್ತು ತಂದಿಟ್ಟಾರ. ಒಂದು ಸ್ವಲ್ಪ ಕಸಕದ, ಇನ್ನೂ ಹಣ್ಣು ಆಗಬೇಕು. ಇನ್ನೂ ಒಂದು ಸ್ವಲ್ಪ ಹಣ್ಣಾದ್ರೆ ರುಚಿ ಆಗ್ತದಂದ್ರೆ ಎಲ್ಲಿ ಕೇಳವಲ್ರು. ಇಬ್ಬರು ಭಾಳ ಜೀವ ಅದಾರ ಅಕ್ಕ ತಂಗಿಯರು, ಅವರಿಗೆ ಕಟ್ ಮಾಡಿ ಕೊಡ್ಲಕತ್ತೀನಿ ರೀ. ಹಾಗೆ ಹೇರ್ ಫಾಲ್ ಒಂದು ಭಾಳ ಆಗ್ಲಿಕತ್ತೈತ್ರಿ, ತಲೆ ಕೂದಲು ಭಾಳ ಉದುರ್ಲಕತ್ತಿದ್ದು. ಹಾಗಾಗಿ ಶಾಂಪೂದಿಂದ ಏನಾದರೂ ಸೊಲ್ಯೂಷನ್ ಆಗ್ಬಹುದು ಅಂತ ಹೇಳಿ ಅಂದ್ಕೊಂಡು ಮೀಶೋದಾಗ ಒಂದು ಶಾಂಪೂ ಆರ್ಡ್ರ್ ಮಾಡೀನಿ ರೀ. ರೋಸ್ಮೆರಿ ಲ್ಯಾವೆಂಡರ್ ಶಾಂಪೂ ಅಂತ, ಅದ್ರ ಜೊತೆ ಕಂಡೀಷ್ನರ್ ಒಂದು ಅಂತ. ಆನ್ಲೈನ್ ಪೇ ಮಾಡಿನಲ್ಲ, ಕ್ಯಾಶ್ ಆನ್ ಡೆಲಿವರಿ ಮಾಡಲಿಲ್ಲ. ಹಾಗಾಗಿ ಸ್ವಲ್ಪ ಡಿಸ್ಕೌಂಟ್ ಅದ, 90 ರೂಪಾಯಿ ಆತ. ಹೆಂಗೆ ಕೆಲಸ ಮಾಡ್ತದ ಗೊತ್ತಿಲ್ಲ, ಆದರೂ ಮೊದಲನೇ ಸರ ಆನ್ಲೈನ್ದಿಂದ ಶಾಂಪೂ ತರಿಸಿದ್ದು. ಇದು ರಿಸಲ್ಟ್ ಹೆಂಗೆ ಕೊಡ್ತದ ಗೊತ್ತಿಲ್ಲ, ಆದರೂ ಕೂದಲು ಉದುರೋಕೆ ಸಮಸ್ಯೆ ಭಾಳ ಆಗ್ಲಿಕತ್ತದ. ಹಾಗಾಗಿ ಹೇರ್ ಆಯಿಲ ಹುಡುಕ್ಲಿಕತ್ತಿದ್ದೆ ನಾನು. ಶಾಂಪೂ ತೋರ್ಸ ನೋಡಿದೆ, ಹಾಗೆ ಶಾಂಪೂನ ಆರ್ಡ್ರ್ ಮಾಡಬೇಕು ಮತ್ತು ಹೇರ್ ಆಯಿಲ್ ಆಮೇಲೆ ಆರ್ಡ್ರ್ ಮಾಡಿದ್ರೆ ಐತಂತೇಳಿ. ಎರಡು ಕೊಟ್ಟಾರ ನೋಡ್ರಿ, ಒಂದು ಶಾಂಪೂ ಅದ, ಇನ್ನೊಂದು ಕಂಡೀಷ್ನರ್ ಅದ. ಈ ರೀತಿಯಾಗಿ ಪ್ಯಾಕ್ ಮಾಡಿ ಕೊಟ್ಟಾರ. ಸೂಪರ್ ಅದ, ಸ್ಮೆಲ್ ಮಾತ್ರ ಘಮ್ ಅನ್ಲಕತ್ತದ. ಆದ್ರೆ ಶಾಂಪೂ ಯಾವ ರೀತಿಯಾಗಿ ವರ್ಕ್ ಆಗ್ತದ ಗೊತ್ತಿಲ್ಲ, ಓಪನ್ ಮಾಡ್ಲಕತ್ತೀನಿ. ರೋಸ್ಮೆರಿ ಲ್ಯಾವೆಂಡರ್ ಶಾಂಪು ನೋಡ್ರಿ, ಸ್ಮೆಲ್ ಅಂತೂ ಚಲೋ ಅದ. ನೋಡಮ್ ಇದು ಯಾವ ರೀತಿಯಾಗಿ ವರ್ಕ್ ಆಗ್ತದೆ. ಅದ್ರ ಜೊತೆ ಇದೊಂದು ಕೊಟ್ಟಾರ ನೋಡ್ರಿ. ಕೈ ತೊಳ್ಕೊಳ್ಳುವಾಗ ಅದೇನಂತೀವಲ್ಲ, ಹ್ಯಾಂಡ್ ವಾಶ್ ಮಾಡ್ಕೊಳಕ್ಕೆ ಇರ್ತದಲ್ಲ, ಆ ಥರ ಕೊಟ್ಟಾರ. ಫಿಟ್ ಮಾಡಬೇಕು, ಸಪ್ರೇಟಾಗಿ ಕೊಟ್ಟಿರ್ತಾರೆ. ಹೆಂಗದತ್ತೇಳಿ ನೋಡ್ಬೇಕನ್ನೋ ಕುತೂಹಲ. ವೈಟ್ ಕಲರ್ ಅದ. ಚಿಕ್ಕ ಶಾಂಪೂ ಬ್ಲ್ಯಾಕ್ ಕಲರ್ ಇರ್ತದ, ಇದು ಕ್ಲಿನಿಕ್ ಪ್ಲಸ್ ಶಾಂಪೂ ಥರನೇ ಅದ. ಆದ್ರೆ ಜಾಸ್ತಿ ನೊರೆ ಆಗಲ್ಲ ಅಂತ ಅನ್ಸ್ಲಿಕತ್ತದ ನನಗೆ. ಈ ಕ್ಲಿನಿಕ್ ಪ್ಲಸ್ ಶಾಂಪೂ ಎಲ್ಲ ಭಾಳ ನೊರೆ ಆಗ್ತದೆ, ಇದೇನು ನೊರೆ ಆಗಂಗಿಲ್ಲ ಅಂತ ಅನಿಸ್ತದ. ಸ್ಮೆಲ್ ಚಲೋ ಅದ. ಕಂಡೀಷ್ನರ್ ಒಂದು ನೋಡಬೇಕು ಹೆಂಗದ ಹೇಳಿ ನೋಡಬೇಕು, ಹೆಂಗೆ ವರ್ಕ್ ಆಗ್ತದ, ಕೂದಲ ಹೇರ್ ಫಾಲ್ ಆಗೋದು ಕಡಿಮೆ ಆಗ್ತದ ಇಲ್ಲ ಗೊತ್ತಿಲ್ಲ. ನೋಡಮ್, ಯೂಸ್ ಮಾಡೋದು ಬಳಕೆ ಗೊತ್ತಾಗೋದಲ್ರಿ. ಇದು ಕಂಡೀಷ್ನರ್ ಅದ. ಇನ್ನು ತಲೆ ಸ್ನಾನ, ಕೂದಲದು ತಲೆ ಸ್ನಾನ ಮಾಡೋದು ಬಳಕ ಇನ್ನೊಂಚೂರು ಹಸಿ ಇರ್ಬೇಕಾದ್ರೇನ ಕಂಡೀಷ್ನರ್ ಹಚ್ಕೋಬೇಕಂತ. ನನಗೂ ಗೊತ್ತಿಲ್ಲ, ಫಸ್ಟ್ ಸಾರಿ ಶಾಂಪು ತರ್ಸೀನಿ. ಕಂಡೀಷ್ನರು ಪಿಂಡಿಷ್ನರು ಏನು ಗೊತ್ತಿಲ್ಲ. ಯಾವಾಗಲೂ 1 ರೂಪಾಯಿದು ಕ್ಲಿನಿಕ್ ಪ್ಲಸ್ ಚಿಕ್ಕ ಶಾಂಪು ಹಚ್ಕೊಂಡಿದ್ದು ಗೊತ್ತಾ. ಇದು ಫಸ್ಟ್ ಸಾರಿ ತರ್ಸೀನಿ, ಹೆಂಗೆ ವರ್ಕ್ ಮಾಡ್ತದ ಅಂತೇಳಿ ಗೊತ್ತಿಲ್ಲ. ನೋಡಮು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮಗೂ ಇದು ವರ್ಕ್ ಆಗ್ತದೆ ಇಲ್ಲ ಅನ್ನೋದು ಹೇಳ್ತೀನಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಮ್ಮೆ ನಮಸ್ಕಾರ ರೀ.